Hello everyone, welcome to Anushruthi Art Zone. ಕೆಲವೊಂದು ಸಲ ಚಪಾತಿ ಹಿಟ್ಟು ಕಲಸೋವಾಗ ಹೆಚ್ಚಿಗೆ ಆಗಿಬಿಟ್ಟಿರುತ್ತೆ. ಅದನ್ನು ಚಪಾತಿ ಮಾಡಿಟ್ರೆ ತಂಗಳು ಯಾರೂ ತಿನ್ನೋದಿಲ್ಲ. ಹಾಗಾದಾಗ ಈ ರೀತಿ ಹಿಟ್ಟನ್ನ ಉಳಿಸಿ ಅದನ್ನು ಫ್ರಿಜ್ನಲ್ಲಿ ಇಡಬಹುದು. ಈ ತರಹ ಒಂದು ಬಾಕ್ಸ್ನಲ್ಲಿ ಹಿಟ್ಟನ್ನು ಇಟ್ಬಿಟ್ಟು ಅದರ ಮೇಲೆ ಸ್ವಲ್ಪವೇ ಎಣ್ಣೆ ಸವರಬೇಕು. ಹೀಗೆ ಇಡೋದ್ರಿಂದ ಚಪಾತಿ ಹಿಟ್ಟು ಒಣಗೋದಿಲ್ಲ. ಈಗ ಇದನ್ನು ಏರ್ ಟೈಟ್ ಆಗೋ ಹಾಗೆ ಮುಚ್ಚಳ ಮುಚ್ಚಿ ಫ್ರಿಜ್ನಲ್ಲಿ ಇಟ್ಬಿಡಿ. ಈ ಹಿಟ್ಟು ಸಂಜೆ ಹೊತ್ತಿಗೆ ಚಪಾತಿ ಮಾಡೋದಕ್ಕೆ ಉಪಯೋಗಿಸಬಹುದು. ಈ ತರಹ ಫ್ರಿಜ್ನಲ್ಲಿ ಇಟ್ಟಂತಹ ಚಪಾತಿ ಹಿಟ್ಟು ಫ್ರಿಜ್ನಿಂದ ತೆಗೆದ ತಕ್ಷಣ ಮಾಡೋದಕ್ಕೆ ಹೋದರೆ ಲಟ್ಸೋವಾಗ ಗಟ್ಟಿ ಅನಿಸುತ್ತೆ. ಅದಕ್ಕೆ ಏನು ಮಾಡಬೇಕು ಗೊತ್ತಾ? ಒಂದು ಅಗಲವಾದ ಪಾತ್ರೆಯಲ್ಲಿ ಬಿಸಿ ನೀರನ್ನು ಹಾಕಿ ಅದರಲ್ಲಿ ಚಪಾತಿ ಹಿಟ್ಟು ಇರುವಂತಹ ಡಬ್ಬಿನ 5 ನಿಮಿಷ ಇಟ್ಬಿಡಿ. ನೀವು ಲಟ್ಟಣಿಗೆ, ಮಣೆ, ಹೆಂಚು ಜೋಡಿಸ್ಕೊಳ್ಳೋ ಹೊತ್ತಿಗೆ ಈ ಹಿಟ್ಟು ನಾರ್ಮಲ್ ಕಂಡೀಷನ್ಗೆ ಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೆತ್ತಗಾಗಿದೆ. ಈ ತರಹ ನೀವು ಮಧ್ಯಾಹ್ನ ಕಲಸಿರೋ ಹಿಟ್ಟನ್ನ ರಾತ್ರಿ ಕೂಡ ಬಳಸಬಹುದು. ಹಾಗಂತ ಇದನ್ನು ಒಂದೆರಡು ದಿನಕ್ಕೆಲ್ಲ ಫ್ರಿಜ್ನಲ್ಲಿ ಇಟ್ಟು ಉಪಯೋಗಿಸಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈಗ ಇನ್ನೊಂದು ಟಿಪ್ಸ್ ನೋಡೋಣ. ಬೆಂಡೆಕಾಯಿ ತಂದ ಮೇಲೆ ತೊಳೆದು ಆ ನಂತರ ಹೆಚ್ಚ್ತೀವಿ ಅಲ್ವಾ? ಈ ರೀತಿ ತೊಳೆದಿಟ್ಟಾಗ ನೀರಿನ ಪಸೆ ಇರುತ್ತಲ್ಲ, ಹಾಗೇ ಇರುವಾಗ ಕಟ್ಟಿ ಮಾಡಿಬಿಟ್ರೆ ತುಂಬ ಲೋಳೆ ಲೋಳೆ ಆಗುತ್ತೆ. ಆ ನಂತರ ಎಷ್ಟು ಹೊತ್ತು ಬೆಂಡೆಕಾಯಿ ಹುರಿದ್ರೂ ಲೋಳೆ ಹೋಗೋದೇ ಇಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಒಂದು ಟಿಶ್ಯೂ ಪೇಪರ್ನಲ್ಲಿ ತೊಳೆದಿರುವಂತಹ ಬೆಂಡೆಕಾಯಿನ ಹರಡ್ಬಿಟ್ಟು ಇಡಿ. ನೋಡಿ, ಹೀಗೆ ಮೇಲೆ ಮತ್ತೊಂದು ಟಿಶ್ಯೂ ಪೇಪರ್ ಹಾಕಿ ಸ್ವಲ್ಪ ಒತ್ತಿ ನಂತರ ಉಳಿದಿರುವಂತಹ ಬೆಂಡೆಕಾಯಿನ ಹರಡ್ಬಿಡಿ. ನಿಮಗೆ ತುಂಬ ಟೈಮ್ ಇದ್ದರೆ ಹಾಗೇನೆ ನೀರು ಇಳಿಯೋದಕ್ಕೆ ಬಿಟ್ಟು ನಂತರ ಹೆಚ್ಕೋಬಹುದು. ಆದರೆ ಬೆಳಗಿನ ಗಡಿಬಿಡಿಯಲ್ಲಿ ಅಷ್ಟೊತ್ತು ಟೈಮ್ ಇರೋದಿಲ್ಲ ಅಲ್ವಾ? ಅಂಥ ಹೊತ್ತಿನಲ್ಲಿ ಈ ಟಿಪ್ಸ್ ತುಂಬಾ ಯೂಸ್ಫುಲ್ ಅನಿಸುತ್ತೆ. ನಂತರ ನೋಡಿ, ಈ ತರಹ ಒಂದೇ ಕಡೆಗೆ ತುದಿ ಬರೋ ಹಾಗೆ ಜೋಡಿಸ್ಕೊಂಡ್ಬಿಟ್ಟು ಕಟ್ ಮಾಡಿದ್ರೆ ಬೇಗ ಬೇಗನೆ ಆಗುತ್ತೆ. ಎರಡೇ ನಾಲ್ಕೇ ಕಟ್ ಮಾಡೋದಕ್ಕಿಂತ ಅಟ್ ಎ ಟೈಮ್ ಎಷ್ಟೊಂದು ಕಟ್ ಮಾಡೋದು ಆಗೋಗುತ್ತೆ. ಟಿಶ್ಯೂ ಪೇಪರ್ನಲ್ಲಿ ಇಟ್ಟಿದ್ರಿಂದ ನೀರು ಕೂಡ ಪೂರ್ತಿ ಆರೋಗಿರುತ್ತೆ, ಹಾಗಾಗಿ ಹೆಚ್ಚಿಗೆ ಲೋಳೆ ಅನಿಸೋದಿಲ್ಲ. ನೋಡಿ, ಇದರ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಲ್ವಾ? ಈಗ ಇನ್ನೊಂದು ಟಿಪ್ಸ್ ನೋಡೋಣ. ಸಂಜೆ ಹೊತ್ತಿನಲ್ಲಿ ಮನೆಯಲ್ಲಿ ತುಂಬಾ ಸೊಳ್ಳೆಗಳು ಬಂದುಬಿಡುತ್ತಲ್ವ? ಎಷ್ಟು ಬಾಗಿಲು ಕಿಟಕಿ ಮುಚ್ಚಿದ್ರೂ ಕೂಡ ಹೇಗಾದರೂ ಬಂದೇ ಬಿಡ್ತವೆ. ಹಾಗೆ ಸೊಳ್ಳೆಗಳನ್ನು ದೂರ ಇಡೋದಕ್ಕೆ ಒಂದು ನಿಂಬೆಹಣ್ಣನ್ನು ಈ ತರಹ ಕಟ್ ಮಾಡಿ ಅದರ ಮೇಲೆ ನೋಡಿ ಒಂದೊಂದೇ ಲವಂಗಗಳನ್ನು ಚುಚ್ಚುತ್ತಾ ಹೋಗಿ.
ಈಗ ಇದನ್ನು ಲಿವಿಂಗ್ ರೂಮ್ ಅಥವಾ ಬೆಡ್ರೂಮ್ ಎಲ್ಲಾದ್ರೂ ಟೇಬಲ್ ಮೇಲೆ ಇಟ್ಟರೆ ನಿಂಬೆಹಣ್ಣು ಹಾಗೆ ಲವಂಗದ ವಾಸನೆಗೆ ಸೊಳ್ಳೆಗಳು ಬರೋದಿಲ್ಲ. ಈಗ ಇನ್ನೊಂದು ಟಿಪ್ಸ್ ನೋಡೋಣ. ಕುಕ್ಕರ್ದ ಹ್ಯಾಂಡಲ್ಗೆ ಹಾಕಿರ್ತಾರಲ್ವ ಈ ತರಹ ಸ್ಕ್ರೂ ನಟ್, ಇದು ಸ್ವಲ್ಪ ದಿನ ಆದಮೇಲೆ ತುಕ್ಕು ಹಿಡಿಯೋಕೆ ಸ್ಟಾರ್ಟ್ ಆಗುತ್ತೆ. ಆ ತರಹ ಸ್ಕ್ರೂ ಹಾಳಾಗಬಾರ್ದು ಅಂದರೆ ಅದಕ್ಕೆ ನೀವು ಒಂದು ಸ್ವಲ್ಪ ನೇಲ್ ಪಾಲಿಷ್ ಹಚ್ಚಿ ಇಡಬೇಕು. ಯಾವುದಾದ್ರೂ ಹಳೆಯ ವೇಸ್ಟ್ ಆಗಿರೋ ಅಂತಹ ನೇಲ್ ಪಾಲಿಷ್ ಆದರೂ ನಡೆಯುತ್ತೆ. ನೋಡಿ, ಈ ತರಹ ಸ್ಕ್ರೂ ಸುತ್ತ ಸ್ವಲ್ಪನೇ ನೇಲ್ ಪಾಲಿಷ್ ಹಚ್ಚಬೇಕು. ಇದರಿಂದ ಸ್ಕ್ರೂ ತುಕ್ಕು ಹಿಡಿಯೋದಿಲ್ಲ, ಹಾಗೇನೆ ಬೇಗ ಹಾಳಾಗೋದಿಲ್ಲ. ಟಿಪ್ಸ್ ನಿಮಗೆ ತವಾ ಆಗಿರಬಹುದು ಅಥವಾ ಪ್ಯಾನ್ ಆಗಿರಬಹುದು, ಕಾಫಿ ಪಾತ್ರೆ ಆಗಿರಬಹುದು, ಇದೆಲ್ಲದಕ್ಕೂ ಅಂದರೆ ಹ್ಯಾಂಡಲ್ ಇರುವಂತಹ ಎಲ್ಲ ಪಾತ್ರೆಗಳಿಗೂ ಉಪಯೋಗ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ನೋಡೋಣ. ಬಿಸ್ಕೆಟ್ ತಂದಾಗ ಅದನ್ನು ಓಪನ್ ಮಾಡಿದ ತಕ್ಷಣ ಬಿಸ್ಕೆಟ್ ಎಷ್ಟು ಗರಿ ಗರಿ ಇರುತ್ತೆ ಅಲ್ವಾ, ಅದರಲ್ಲಿ ಸ್ವಲ್ಪ ಉಪಯೋಗಿಸಿದ ನಂತರ ಉಳಿದಿದ್ದನ್ನು ಹೀಗೇನೆ ಪ್ಯಾಕೆಟ್ನಲ್ಲಿ ಬಿಟ್ಟುಬಿಟ್ರೆ ಮೆತ್ತಗಾಗಿಬಿಡ್ತವೆ. ಹಾಗಾಗಬಾರ್ದು ಅಂದರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಬೇಕು. ಪ್ಯಾಕೆಟ್ ಓಪನ್ ಮಾಡಿದ ನಂತರ ಬಿಸ್ಕೆಟ್ನ ಒಂದು ಬಾಕ್ಸ್ಗೆ ಹಾಕಿಬಿಡಿ. ನಂತರ ಈಗ ಇದರಲ್ಲಿ ಒಂದು ಸ್ವಲ್ಪ ಅಕ್ಕಿನ ಹಾಕಬೇಕು. ಆಮೇಲೆ ಇದನ್ನು ಮುಚ್ಚಿ ಇಟ್ಟುಬಿಡಿ. ಹೀಗೆ ಇಡೋದ್ರಿಂದ ಬಿಸ್ಕೆಟ್ ತುಂಬ ದಿನಗಳವರೆಗೆ ಕ್ರಿಸ್ಪಿ ಆಗಿರುತ್ತೆ. ನಾವು ಎಲ್ಲ ಅಡುಗೆಗೂ ಈರುಳ್ಳಿ ಉಪಯೋಗಿಸ್ತೀವಿ ಅಲ್ವಾ, ಅದನ್ನು ಹೆಚ್ಚೋವಾಗ ಕಣ್ಣಲ್ಲಿ ನೀರು ಬರುತ್ತೆ, ಕಣ್ಣು ಉರಿಯುತ್ತೆ. ಹಾಗಾದಾಗ ಈರುಳ್ಳಿ ಹೆಚ್ಚೋದೇ ಬೇಡ ಅನಿಸ್ಬಿಡುತ್ತೆ. ಸೊ ಕಣ್ಣು ಉರಿದೇನೆ ಈರುಳ್ಳಿ ಹೆಚ್ಚಬೇಕು ಅಂದರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಬೇಕು. ಮೊದಲಿಗೆ ಈ ರೀತಿಯಾಗಿ ತುಂಬು ಮತ್ತು ತುದಿನ ಕಟ್ ಮಾಡಿ ತೆಗೆದುಬಿಟ್ಟು ಹಾಗೆ ಸಿಪ್ಪೆ ಕೂಡ ತೆಗೆದುಬಿಡಿ. ಸಾಮಾನ್ಯವಾಗಿ ಎಲ್ಲ ಅಡುಗೆಗೂ ಈರುಳ್ಳಿ ಬಳಸ್ತೀವಿ ಅಲ್ವಾ, ಹಾಗಾಗಿ ಈ ಟಿಪ್ಸ್ ನಿಮಗೆ ತುಂಬಾ ಯೂಸ್ಫುಲ್ ಅನಿಸುತ್ತೆ. ಈರುಳ್ಳಿ ಕಟ್ ಮಾಡಿದ ತಕ್ಷಣ ಬಿಳಿ ಬಣ್ಣದ ರಸ ಬರುತ್ತೆ ನೋಡಿ, ಅದರಿಂದನೇ ಕಣ್ಣು ಉರಿಯೋದು. ಅದಕ್ಕೆ ನೋಡಿ, ತುಂಬು ತುದಿ ತೆಗೆದ ತಕ್ಷಣ ಈ ರೀತಿಯಾಗಿ ಸ್ವಲ್ಪ ತೊಳೆದ್ಬಿಡಿ. ನಂತರ ಈಗಿದ್ದನ್ನು ಒಂದು ಬಾಕ್ಸ್ನಲ್ಲಿ ಹಾಕಿ ಮುಚ್ಚಿ ಒಂದು 10 ನಿಮಿಷ ಫ್ರಿಜ್ನಲ್ಲಿ ಇಟ್ಕೋಬೇಕು. ನೋಡಿ, ಯಾವುದೇ ಕಾರಣಕ್ಕೂ ಇದನ್ನು ಮುಚ್ಚದೆ ಹಾಗೆ ಫ್ರಿಜ್ನಲ್ಲಿ ಇಡಬೇಡಿ, ಇಲ್ಲ ಅಂದರೆ ಫ್ರಿಜ್ ಎಲ್ಲ ಈರುಳ್ಳಿ ವಾಸನೆ ಆಗಿಬಿಡುತ್ತೆ. 10 ನಿಮಿಷ ಆದ ನಂತರ ಈಗ ಇದನ್ನು ತೆಗೆದು ನೀವು ಕಟ್ ಮಾಡಿದರೆ, ಕಟ್ ಮಾಡೋವಾಗ ಖಂಡಿತವಾಗ್ಲೂ ಕಣ್ಣು ಉರಿಯಲ್ಲ, ಕಣ್ಣಲ್ಲಿ ನೀರು ಕೂಡ ಬರೋಲ್ಲ.
ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಹಸಿಮೆಣಸಿನ್ಕಾಯಿ ಹೆಚ್ಚಿದ ನಂತರ ಕೈಯೆಲ್ಲ ಉರಿಯುತ್ತೆ ಅಲ್ವಾ? ಹಾಗಾಗಬಾರ್ದು ಅಂದರೆ ನೋಡಿ, ಈ ರೀತಿಯಾಗಿ ಹಸಿಮೆಣಸಿನ್ಕಾಯಿನ ಮುಟ್ಟದೆ ಕೇವಲ ತುಂಬು ಮಾತ್ರ ಇಟ್ಕೊಂಡ್ಬಿಟ್ಟು ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಈ ತರಹ ನೀವು ಕಟ್ ಮಾಡಿದರೆ ಕೈ ಉರಿಯೋದಿಲ್ಲ. ನೋಡಿ, ಫುಲ್ ರೌಂಡಾಗಿ ಕೂಡ ಕಟ್ ಮಾಡಬಹುದು ಅಥವಾ ಈ ರೀತಿ ಮಧ್ಯಕ್ಕೆ ಸೀಳ್ಕೊಂಡು ಕೂಡ ಕಟ್ ಮಾಡಬಹುದು. ಇಲ್ಲ ಅಂದರೆ ಹಸಿಮೆಣಸಿನ್ಕಾಯಿ ಹೆಚ್ಚೋಕೆ ಮುಂಚೆ ನೋಡಿ ಈ ರೀತಿ ಸ್ವಲ್ಪ ಎಣ್ಣೆನ ಕೈಗೆ ಸವರ್ಕೊಂಡ್ಬಿಟ್ಟು ನಂತರ ಹಸಿಮೆಣಸಿನ್ಕಾಯಿ ಹೆಚ್ಚಿದರೆ ಆಗ ಕೂಡ ಕೈ ಉರಿಯೋದಿಲ್ಲ. ಇಂತಹ ಎಲ್ಲ ಚಿಕ್ಕ ಪುಟ್ಟ ಟಿಪ್ಸ್ಗಳು ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರೋದಿಲ್ಲ. ಈ ರೀತಿಯ ವಿಡಿಯೋಗಳಿಂದ ಯಾರಿಗೆ ಗೊತ್ತಿರೋದಿಲ್ವೋ ಅವರಿಗಂತೂ ತುಂಬಾ ಉಪಯೋಗ ಆಗುತ್ತೆ. ಹಸಿಮೆಣಸಿನ್ಕಾಯಿನ ಇನ್ನೊಂದು ಟಿಪ್ ನೋಡೋಣ. ಚಟ್ನಿಗಳಲ್ಲಿ ಉಪಯೋಗಿಸೋದಕ್ಕೆ ಹಸಿಮೆಣಸಿನ್ಕಾಯಿ ಹುರಿತೀವಿ ಅಲ್ವಾ? ಕ್ವಾಂಟಿಟಿ ಜಾಸ್ತಿ ಇದ್ದರೆ ಹೆಂಚಿನಲ್ಲಿ ಹಾಕಿ ಹುರಿಬಹುದು. ಆದರೆ ಸ್ವಲ್ಪ ಇರೋವಾಗ ಈ ಟಿಪ್ಸ್ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಮೊದಲಿಗೆ ಹಸಿಮೆಣಸಿನ್ಕಾಯಿನ ತುಂಬು ತೆಗೆದುಬಿಟ್ಟು ಅದನ್ನು ಫೋರ್ಕ್ ಇರುತ್ತಲ್ವ ನೋಡಿ, ಈ ರೀತಿ ಫೋರ್ಕ್ನ ಒಂದೊಂದು ಕಡ್ಡಿಗೆ ಒಂದೊಂದು ಹಸಿಮೆಣಸಿನ್ಕಾಯಿನ ಚುಚ್ಚಿ ಒಂದು ಫೋರ್ಕ್ನಲ್ಲಿ 4 ಹಸಿಮೆಣಸಿನ್ಕಾಯಿ ಹಿಡಿಸುತ್ತೆ. ನೋಡಿ, ಈ ರೀತಿಯಾಗಿ ಕೇವಲ 4 ಮೆಣಸಿನ್ಕಾಯಿಗೋಸ್ಕರ ಹೆಂಚು ಕಾಯಿಸಿ ಮತ್ತೆ ಅದರಲ್ಲಿ ಹುರಿಯೋದು ಅಂದರೆ ಸುಮ್ಮನೆ ಗ್ಯಾಸ್ ಕೂಡ ವೇಸ್ಟ್ ಅಲ್ವಾ? ಈಗ ನೋಡಿ, ಇದನ್ನು ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಈ ರೀತಿಯಾಗಿ ಇಡೋದ್ರಿಂದ ಒಂದೆರಡು ನಿಮಿಷದಲ್ಲಿ ಕೆಲಸ ಮುಗಿದೋಗುತ್ತೆ. ಫೋರ್ಕ್ ಇರೋ ಕಾರಣಕ್ಕೆ ಕೈ ಕೂಡ ಸುಡೋದಿಲ್ಲ, ಇಲ್ಲ ಅಂದರೆ ಒಂದೊಂದು ಮೆಣಸಿನ್ಕಾಯಿ ಹೀಗೆ ಡೈರೆಕ್ಟಾಗಿ ಸುಡೋಕೆ ಸಾಧ್ಯ ಇಲ್ಲ. ಗ್ಯಾಸ್ನ ಉರಿ ಕೂಡ ಜೋರು ಇಡೋದು ಬೇಕಾಗಿಲ್ಲ ನೋಡಿ, ಸಿಮ್ನಲ್ಲೇ ಆಗೋಗುತ್ತೆ. ನೋಡಿದ್ರಲ್ಲ ಎಷ್ಟು ಕಡಿಮೆ ಸಮಯದಲ್ಲಿ ಮೆಣಸಿನ್ಕಾಯಿ ಹುರಿಯೋದು ಆಯಿತು ಅಂತ. ಈಗಿದು ಸ್ವಲ್ಪ ಆರಿದ ನಂತರ ನೀವು ಚಟ್ನಿಗೆ ಉಪಯೋಗಿಸಬಹುದು. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಬೆಳ್ಳುಳ್ಳಿ ತಂದಿಟ್ಟಾಗ ಕೆಲವೊಂದು ಸಲ ಮೊಳಕೆ ಬಂದುಬಿಡುತ್ತೆ ಅಥವಾ ಒಳಗಡೆನೆ ಒಂಥರ ಹಾಳಾದಂಗೆ ಆಗುತ್ತಲ್ವಾ? ಹಾಗಾಗಬಾರ್ದು ಅಂದರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಬೇಕು. ಮೊದಲಿಗೆ ಬೆಳ್ಳುಳ್ಳಿನ ಸ್ವಲ್ಪ ಸುಟ್ಕೋಬೇಕು. ನೋಡಿ, ಈ ಥರ ತುಂಬಿನ ಭಾಗ ಇರುತ್ತಲ್ವ, ಅಲ್ಲಿಗೆ ಮಾತ್ರ ಸ್ವಲ್ಪ ಸುಡಬೇಕು. ಗ್ಯಾಸ್ನ ಉರಿ ಪೂರ್ತಿ ಸಣ್ಣ ಇರಬೇಕು, ಇಲ್ಲ ಅಂದರೆ ಪೂರ್ತಿ ಬೆಳ್ಳುಳ್ಳಿನೇ ಸುಟ್ಟು ಹೋಗ್ಬಿಡಬಹುದು. ಕೇವಲ ತುಂಬಿನ ಭಾಗ ಮಾತ್ರ ಸುಡಬೇಕು. ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆ. ಇಷ್ಟಾದ ನಂತರ ಈಗಿದನ್ನು ಒಂದು ಡಬ್ಬಿನಲ್ಲಿ 1 ಸ್ಪೂನ್ ಉಪ್ಪು ಹಾಕಿ, ಇದು ಚಿಕ್ಕ ಡಬ್ಬಿ ಹಾಗೆ ಬೆಳ್ಳುಳ್ಳಿ ಕೂಡ ಎರಡೇ ಇರೋದ್ರಿಂದ ನಾನು 1 ಸ್ಪೂನ್ ಹಾಕಿದ್ದೀನಿ. ಈಗ ಸುಟ್ಟಿರೋಂಥ ಬೆಳ್ಳುಳ್ಳಿ ಇದೆಯಲ್ಲ, ಆ ಭಾಗ ಉಪ್ಪಿನ ಮೇಲೆ ಬರೋ ಹಾಗೆ ಇಡಬೇಕು.
ಈ ರೀತಿಯಾಗಿ ಸ್ಟೋರ್ ಮಾಡಿ ಇಡೋದ್ರಿಂದ ಬೆಳ್ಳುಳ್ಳಿ ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತೆ, ಮೊಳಕೆ ಕೂಡ ಬರೋದಿಲ್ಲ. ಅಡುಗೆ ಮನೆಯಲ್ಲಿರುವ ಸಿಂಕ್ ಎಷ್ಟೇ ಕ್ಲೀನ್ ಮಾಡಿದ್ರೂ ಮತ್ತೆ ಮತ್ತೆ ಜಿಡ್ಡು ಆಗ್ತಾನೆ ಇರುತ್ತೆ ಅಲ್ವಾ? ಪಾತ್ರೆ ತೊಳೆಯೋದಕ್ಕೆ ಅಂತ ಇದರಲ್ಲಿ ಇಡ್ತಾ ಹೋದಾಗ ಅದರಲ್ಲಿ ಉಳಿದಿರುವಂತಹ ಎಣ್ಣೆ ಆಗಿರ್ಬೋದು, ಹಾಲಿನ ಜಿಡ್ಡಾಗಿರಬಹುದು, ಈ ರೀತಿ ಎಲ್ಲದೂ ಸೇರಿಬಿಟ್ಟು ಸಿಂಕ್ ಎಷ್ಟೊಂದು ಜಿಡ್ಡಾಗೋಗುತ್ತೆ ಅಂದರೆ ಪ್ರತಿದಿನ ತೊಳೆಯೋದೇ ಕಷ್ಟ. ಆದರೆ ನಾನಿವತ್ತು ನಿಮಗೆ ಒಂದು ಐಡಿಯಾ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಸಿಂಕನ್ನು ಕ್ಲೀನ್ ಮಾಡಿದರೆ ಬೇಗನೆ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ನಿಮಗಿಲ್ಲಿ ಬೇಕಾಗಿರುವಂತಹದ್ದು ಎರಡೇ ಪದಾರ್ಥ, ಒಂದು ಸೋಡಾ ಪುಡಿ, ಇನ್ನೊಂದು ನಿಂಬೆಹಣ್ಣು. ನಿಂಬೆಹಣ್ಣು ಕೂಡ ಹುಳಿ ಎಲ್ಲ ಉಪಯೋಗಿಸಿ ಉಳಿದಿದಂತಹ ಸಿಪ್ಪೆ ಕೂಡ ಸಾಕಾಗುತ್ತೆ. ಮೊದಲಿಗೆ ನೋಡಿ, ಸೋಡಾ ಪುಡಿಯನ್ನು ಈ ರೀತಿ ಸಿಂಕಲ್ಲಿ ಎಲ್ಲ ಕಡೆಗೂ ಉದುರಿಸಿ ಒಂದು ಫುಲ್ ಚಮಚದಷ್ಟು ಸೋಡಾ ಪುಡಿ ಒಂದು ಸಲ ಸಿಂಕ್ ತೊಳೆಯೋದಕ್ಕೆ ಸಾಕಾಗುತ್ತೆ. ನೋಡಿ, ಸಿಂಕ್ ಪೂರ್ತಿ ಈ ತರಹ ಸೋಡಾ ಪುಡಿನ ಹಾಕಿದ ನಂತರ ಅದರ ಮೇಲೆ ಸ್ವಲ್ಪ ಸ್ವಲ್ಪವೇ ನೀರನ್ನು ಚಿಮುಕಿಸಿ ಈ ರೀತಿ ಒಂದು 2-3 ನಿಮಿಷ ಬಿಟ್ಟ ನಂತರ ಈಗ ನಿಂಬೆಹಣ್ಣಿನ ಸಿಪ್ಪೆ ಇತ್ತಲ್ವ, ಅದರಿಂದ ಸೋಡಾ ಪುಡಿನೆಲ್ಲ ಸಿಂಕ್ ಪೂರ್ತಿ ಈ ತರಹ ಉಜ್ಜುತ್ತಾ ಹೋಗಿ. ಉಪಯೋಗಿಸಿರುವಂತಹ ನಿಂಬೆಹಣ್ಣಿನ ಸಿಪ್ಪೆನಲ್ಲಿ ಉಳಿದಿರುವ ಹುಳಿನೇ ಸಾಕಾಗುತ್ತೆ. ಅಂತೂ ಮಿಕ್ಕಿ ತುಂಬಾ ಜಿಡ್ಡಾಗಿತ್ತು ಅಂದರೆ ನೀವು ಸ್ವಲ್ಪ ವಿನೆಗರ್ನ ಸೇರಿಸಬಹುದು. ಪ್ರತಿನಿತ್ಯ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ನಾವು ಸಿಂಕನ್ನು ಕ್ಲೀನ್ ಮಾಡ್ತಾನೆ ಇರ್ತೀವಿ. ಹಾಗೆಯೇ 2-3 ದಿನಕ್ಕೆ ಒಂದು ಸಲ ನೀವು ಈ ತರಹ ಕ್ಲೀನ್ ಮಾಡಿಕೊಂಡ್ರೆ ಪೂರ್ತಿಯಾಗಿ ಕ್ಲೀನ್ ಆದಾಗೂ ಆಗುತ್ತೆ, ಯಾವುದೇ ರೀತಿಯ ಹುಳ ಆಗಲಿ, ಇರುವೆ, ಜಿರಳೆ ಏನೂ ಬರೋದಿಲ್ಲ. ಪದೇ ಪದೇ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಆದರೂ ಈ ರೀತಿ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೋಡಿ, ಹೀಗೆ ಎಲ್ಲ ಕಡೆಗೂ ನಿಂಬೆಹಣ್ಣಿನ ಸಿಪ್ಪೆಯಿಂದ ಉಜ್ಜಿದ ನಂತರ ಆ ಸೋಡಾ ಪುಡಿ ಪೂರ್ತಿಯಾಗಿ ಮೆಲ್ಟಾಗಿ ಹೋಯಿತು ಅಲ್ವಾ. ಈಗ ನೀರಿನಿಂದ ಪೂರ್ತಿ ಸಿಂಕನ್ನು ತೊಳಿಬೇಕು. ನಾವಿಲ್ಲಿ ಯಾವುದೇ ರೀತಿಯ ಸೋಪ್ ಆಗಲಿ, ಸೋಪಿನ ಪೌಡರ್ ಆಗಲಿ, ಪಾತ್ರೆ ತೊಳೆಯೋ ಲಿಕ್ವಿಡ್ ಆಗಿರಬಹುದು, ಏನನ್ನೂ ಉಪಯೋಗಿಸಿಲ್ಲ. ಕೇವಲ ನಿಂಬೆಹಣ್ಣು, ಅದು ಕೂಡ ಉಳಿದಿರುವಂತಹ ಸಿಪ್ಪೆ, ಜೊತೆಗೆ ಸ್ವಲ್ಪ ಸೋಡಾ ಪುಡಿ. ನೋಡಿ, ಕೇವಲ ಅದಿಷ್ಟರಿಂದಾನೇ ಸಿಂಕ್ ಪೂರ್ತಿಯಾಗಿ ಕ್ಲೀನ್ ಆಯಿತು ಅಲ್ವಾ. ಸೈಡ್ಗೆಲ್ಲ ಸರಿಯಾಗಿ ನೀರು ಹಾಕೋದಕ್ಕೆ ಬರಲಿಲ್ಲ ಅಂದರೆ ಈ ರೀತಿ ಲೋಟದಿಂದ ತೊಗೊಂಡ್ಬಿಟ್ಟು ಸೈಡ್ಗಳನ್ನು ನೋಡಿ ಈ ತರಹ ನಾವು ತೊಳಿಬಹುದು. ಈ ತರಹ ಸಿಂಪಲ್ ಹಾಗೆಯೇ ಎಫೆಕ್ಟಿವ್ ಐಡಿಯಾಗಳಿಂದ ಮನೆಯಲ್ಲಿರುವ ವಸ್ತುಗಳಿಂದಾನೇ ಬಾತ್ರೂಮನ್ನು ಹೇಗೆ ಕ್ಲೀನ್ ಮಾಡ್ಕೋಬಹುದು, ಅಡುಗೆ ಮನೆಯಲ್ಲಿ ಹೇಗೆ ಕ್ಲೀನ್ ಮಾಡ್ಕೋಬಹುದು, ಇದನ್ನೆಲ್ಲ ನಮ್ಮ ಚಾನಲ್ನಲ್ಲಿ ಇರುವಂತಹ ಹಲವಾರು ವಿಡಿಯೋಗಳಲ್ಲಿ ನಿಮಗೆ ಸಿಗುತ್ತೆ.
ನೋಡಿ, ಕೇವಲ ಎರಡೇ ಎರಡೇ ವಸ್ತುಗಳನ್ನು ಬಳಸಿ ಸಿಂಕ್ ಹೇಗೆ ಫಳಫಳ ಅನ್ನೋ ಹಾಗೆ ಆಯ್ತಲ್ವಾ? ಇವತ್ತಿನ ಎಲ್ಲ ಟಿಪ್ಸ್ಗಳು ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.